ಹಾಲಿ PLD ಬ್ಯಾಂಕ್ನ ಉಪಾಧ್ಯಕ್ಷರು ವಂಶಿ ಕೃಷ್ಣ ಅಪ್ಪಲು ಮಂಜು ಅವರ ಮಗ ಶ್ರೀಧರ್ ಬಾಬು ರಕ್ಷಣಾ ವೇದಿಕೆ, ನಂದಿ ಮುರಳಿ, ನಂದಿ ಮುರಳಿ ಯುವ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ನಂದಿ ಮುರಳಿ ಅವರು. ನಂದಿ ಮುರಳಿ ಅವರು, ರಮೇಶ್, ನಂದಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ನಂದಿ ಗ್ರಾಮ ಪಂಚಾಯತಿ ರಮೇಶ್ ಅವರು, ಎನ್ಆರ್ ಮಂಜುನಾಥ್ ನಂದಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ವೆಂಕಟಕೃಷ್ಣ ಟಿ ಉದ್ಯಮಿಗಳು, ವೆಂಕಟಕೃಷ್ಣ ತಿರುಮಲಪ್ಪನವರ ಮಗ ವೆಂಕಟಕೃಷ್ಣ ಅವರು, ನರೇಶ್ ಕಂದವಾರ ಉದ್ಯಮಿಗಳು ಮತ್ತು ಯುವ ಮುಖಂಡರು, ರಘು CV Chikkaballapur ನಗರ ಬಿಜೆಪಿ ಕಾರ್ಯದರ್ಶಿ, ಶ್ರೀನಿವಾಸ್ ಕಂದವಾರ ಹಿರಿಯ ಮುಖಂಡರು, ಶ್ರೀನಿವಾಸ್ ಕೋರ್ನಹಳ್ಳಿ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು, ವೆಂಕಟೇಶ್ KM Kornahalli ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಇವರ ಅಪಾರ ಕಾರ್ಯಕರ್ತರು ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ಇವತ್ತು ಮತ್ತೆ ಕೆ ಶ್ರೀನಿವಾಸ್ ಅವರು ಗ್ರಾಮ ಪಂಚಾಯತಿ, ದೇವರಾಜ್ ಅವರು ಗ್ರಾಮ ಪಂಚಾಯತಿ ಸದಸ್ಯರು, ವೆಂಕಟೇಶ್ ಅವರು, ಮಂಜುನಾಥ್ ಅವರು, ಇವರೆಲ್ಲರೂ ಗ್ರಾಮ ಪಂಚಾಯತಿ ಸದಸ್ಯರು, ನಗರಸಭೆ ಸದಸ್ಯರು.